ಈ ಅಲ್ಪಸಂಖ್ಯಾತರ ತುಷ್ಟೀಕರಣದ ನೀತಿಯಿಂದ ಈ ರೀತಿ ಯಾರೋ ಗಲಭೆಗೆ ಪ್ರಚೋದನೆ ಕೊಟ್ಟರು, ಯಾರು ಕಲ್ಲು ಒಗೆದ್ರು, ಯಾರು ಹಾನಿ ಮಾಡಿದರು, ಅವನು ರಕ್ಷಣೆ ಮಾಡುವಂಥ ಕೆಲಸ ರಾಜ್ಯ ಸರ್ಕಾರದಿಂದ ಆಗ್ತದೆ. ಅದನ್ನು ಮಾಡಿದವರು ಯಾರು? ಅಲ್ಪಸಂಖ್ಯಾತರು. ಇವತ್ತು ಗಣಪತಿ ಮೆರವಣಿಗೆ ಹೋಗ್ತದೆ, ಇಲ್ಲಿ ಮಸೀದಿ ಮುಂದೆ ಬರಬೇಡ್ರಿ, ಮತ್ತೊಂದು ಕಡೆ ಬರಬೇಡ್ರಿ, ನಮ್ಮ ಮನೆ ಮುಂದೆ ಬರಬೇಡ್ರಿ ಅನ್ನೋಕೆ ಏನು ಹಕ್ಕದ ರೀ? ನೀವು ರಕ್ಷಣೆ ಕೊಡ್ರಿ ಅವ್ರಿಗೆ. ನಿಮ್ಗೆ ಮಸೀದಿಗೆ ಏನು ತೊಂದರೆ ಆದರೆ yes, you have to protect them. ಅದು ಬಿಟ್ಟು ಇಲ್ಲಿ ಹಾಯ್ಬೇಡ್ರಿ, ಅಲ್ಲಿ ಹಾಯ್ಬೇಡ್ರಿ ಅಂತಂದರೆ ಇದು ಸ್ವತಂತ್ರ ಭಾರತ ಇದೆ. ಹೀಗಾಗಿ ಈ ರೀತಿ ಅಂಥವ್ರಿಗೆ ಸ್ಕೋಪ್ ಕೊಡೋದು. ಇವತ್ತು ಕಾಂಗ್ರೆಸ್ ಸರ್ಕಾರ ಇದೆ ಅಂದರೆ ಇದೆಲ್ಲ ಚಾಲು ಆಗಿದೆ. ನೀವು ಯಾವಾಗ ನೋಡ್ರಿ, ಉದಾಹರಣೆ ತೊಗೊಳ್ರಿ, ಇಡೀ ರಾಜ್ಯದ ಇತಿಹಾಸ, ಯಾವಾಗ ಯಾವಾಗ ಕಾಂಗ್ರೆಸ್ ಸರ್ಕಾರ ಬಂದಾಗ ಕೋಮು ಗಲಭೆ ಜಾಸ್ತಿ ಆಗಿದಾವೆ. ಅದಕ್ಕೆ ಇದೊಂದು ಉದಾಹರಣೆ
ಬಟ್ ಗಣಪತಿ ಕುಣಿಸಿದ ಅವ್ರನ್ನ ಮಂಡಳಿ ಮೇಲೆ A1 ಆರೋಪಿ ಮಾಡಿದಾರೆ.
ಅಲ್ಲ. ಅದಕ್ಕೆ ನಾನು ಹೇಳೋದು, ಯಾರು ತಪ್ಪು ಮಾಡಿರ್ತಾರೋ ಅವ್ರ ಮೇಲೆ ಎಲ್ಲ ಅವ್ರ ರಕ್ಷಣೆ, ಯಾರು ತಪ್ಪು ಮಾಡಿಲ್ಲ ಅವ್ರಿಗೆ ಎಲ್ಲ ರೀತಿ ಪನಿಷ್ಮೆಂಟ್. ಇದು ಕಾಂಗ್ರೆಸ್ಸದ ನೀತಿ, ಅಲ್ಪಸಂಖ್ಯಾತರ ರಕ್ಷಣೆ.
ಸಣ್ಣ ಘಟನೆ ಅಂತ ಸರ್, ಅದು ಸಣ್ಣ ಘಟನೆ ಅಂತ ಸರ್ ಅದು.
ಅದೇ ಅವ್ರ ಮನಸ್ಥಿತಿ ಯಾವ ರೀತಿ, ಗೃಹ ಮಂತ್ರಿಗಳು ಈ ಹೇಳಿಕೆ ಇದೆಯಲ್ಲ, ಅವ್ರ ಮನಸ್ಥಿತಿ ಯಾವ ರೀತಿ ಇದೆ ಅನ್ನುವಂಥದ್ದು ನೀವು ಅರ್ಥ ಮಾಡ್ಕೊಳ್ಳಿ.
ಈಗ ಪ್ರಜಾಪ್ರಭುತ್ವದ ದಿವಸ ಸರ್ಕಾರ ಸಂವಿಧಾನ ಉಳಿಸಿ ಅಂತ ಹೇಳಿ ದೊಡ್ಡ ಮಾನವ ಸರಪಳಿ ಮಾಡ್ತಾ ಇದೆ. 2000.
ಪ್ರಜಾತಂತ್ರಕ್ಕೆ ಮಾರ್ಗ ತಂದವರು ಅವರು ಕಾಂಗ್ರೆಸ್ಸವರು. ಕಾಂಗ್ರೆಸ್ಸವರು ಏನಾದ್ರು ಎಮರ್ಜೆನ್ಸಿ ತೊಗೊಂಬಂದು ಇಡೀ ಪ್ರಜಾತಂತ್ರ ಕಗ್ಗೋಲೆ ಮಾಡಿದಂಥವ್ರು ಕಾಂಗ್ರೆಸ್ ಪಾರ್ಟಿಯವರು, ಕಾಂಗ್ರೆಸ್ ಸರ್ಕಾರ ಇಂದಿರಾ ಗಾಂಧಿಯವರು ಇದ್ದಾಗ. ಇನ್ನು ಏನು ಸಂವಿಧಾನ ಹಿಡ್ಕೊಂಡು ಇವರು ಪ್ರಜಾತಂತ್ರ ರಕ್ಷಣೆ ಏನು ಮಾಡಕ್ಕೆ ಹೋಗ್ತಾರೆ ಇವರು? ಸುಮ್ಮನೆ ಅದೊಂದು ವ್ಯಂಗ್ಯ ಅಂತ ಹೇಳ್ಬೋದು, ನಗ್ಚಾಟಿಗೆ ಅಂತಾರಲ್ಲ ಹಂಗಂತ ತಿಳ್ಕೊಬೇಕು.